Hi friends, G Ranga Kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಮಾಗಡಿ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ. ತಿರುಪತಿಗೆ ತೆರಳಲಾಗದವರು ಮಾಗಡಿ ರಂಗನಾಥನನ್ನು ದರ್ಶನ ಮಾಡಿ ಆರಾಧಿಸಿದರೆ ತಿರುಪತಿಗೆ ಹೋದಷ್ಟೇ ಪುಣ್ಯ ಲಭಿಸುತ್ತದೆ. ಈ ಕ್ಷೇತ್ರವನ್ನು ತಿರುಮಲೆ ಪಶ್ಚಿಮ ವೆಂಕಟಾಚಲಪತಿ ಎಂದು ಕರೆಯುತ್ತಾರೆ. ವಿಶಾಲವಾದ ಈ ದೇವಾಲಯವು ಸುಂದರ ಪರಿಸರದಿಂದ ಕೂಡಿದೆ. ಈ ದೇವಾಲಯ ಮಾಗಡಿ ತಾಲೂಕಿನ ಸಾಲಿಗ್ರಾಮ ಕ್ಷೇತ್ರ ತಿರುಮಲೆ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸುಮಾರು ಐವತ್ತು ಕಿಲೋಮೀಟರ್ ಹಾಗೂ ರಾಮನಗರದಿಂದ ಮೂವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡಿದ ಶ್ರೀ ಕೆಂಪೇಗೌಡರ ರಾಜಧಾನಿಯಾದ ಮಾಗಡಿಯಲ್ಲಿರುವ ಶ್ರೀ ರಂಗನಾಥ ಸ್ವಾಮಿಯ ವಿಶೇಷತೆಯನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮಾಂಡವ್ಯ ಎಂಬ ಋಷಿಗಳು ತಿರುಪತಿಗೆ ತೆರಳಿ ಶ್ರೀನಿವಾಸನನ್ನು ಕುರಿತು ಘೋರ ತಪಸ್ಸನ್ನು ಮಾಡುತ್ತಾರೆ. ಮಾಂಡವ್ಯ ಋಷಿಗಳ ತಪಸ್ಸಿಗೆ ಮೆಚ್ಚಿದ ಶ್ರೀನಿವಾಸ ದೇವರು ಪ್ರತ್ಯಕ್ಷರಾಗಿ, ನೀನು ಸ್ವರ್ಣಾಚಲಕ್ಕೆ ತೆರಳಿ ಅಲ್ಲಿರುವ ಉದ್ಭವ ಸಾಲಿಗ್ರಾಮ ರೂಪದಲ್ಲಿ ನನ್ನನ್ನು ಆರಾಧನೆ ಮಾಡಿದರೆ ನನ್ನ ಅನುಗ್ರಹವು ಹಾಗೂ ಮೋಕ್ಷ ಲಭಿಸುತ್ತದೆ ಎಂದು ತಿಳಿಸುತ್ತಾರೆ. ಭಗವಂತನ ಸೂಚನೆಯಂತೆ ಮಾಂಡವ್ಯ ಋಷಿಗಳು ಮಾಗಡಿಗೆ ಆಗಮಿಸಿ ಅಲ್ಲಿ ಉದ್ಭವಿಸಿದ ಸಾಲಿಗ್ರಾಮ ರೂಪದಲ್ಲಿದ್ದ ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಆರಾಧಿಸುತ್ತಾರೆ. ತದನಂತರ ಉದ್ಭವ ಸಾಲಿಗ್ರಾಮದ ಹಿಂದೆ ಶ್ರೀ ವೆಂಕಟೇಶ್ವರ ಸ್ವಾಮಿ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಪೂಜೆಯನ್ನು ಸಲ್ಲಿಸುತ್ತಾ ಭಗವಂತನ ಕೃಪೆಗೆ ಪಾತ್ರರಾಗಿ ಮಾಂಡವ್ಯ ಋಷಿಗಳು ಮೋಕ್ಷವನ್ನು ಪಡೆಯುತ್ತಾರೆ. ಉದ್ಭವ ಸಾಲಿಗ್ರಾಮದ ವಿಶೇಷವೇನೆಂದರೆ, ಈ ಸಾಲಿಗ್ರಾಮ ಶಿಲೆಗೆ ಎಷ್ಟು ಕೂಡ ಅಭಿಷೇಕ ಮಾಡಿದರೂ ಒಂದು ತೊಟ್ಟು ನೀರು ಸಹ ಉಳಿಯುವುದಿಲ್ಲ. ಈ ಅಭಿಷೇಕದ ನೀರು ಎಲ್ಲಿಗೆ ಹೋಗುತ್ತದೋ ಯಾರಿಗೂ ತಿಳಿಯುವುದಿಲ್ಲ. ಮಾಂಡವ್ಯ ಋಷಿಗಳು ಈ ದೇವರನ್ನು ಪ್ರತಿಷ್ಠಾಪಿಸಿದರಿಂದ ಮಾಂಡವ್ಯನಾಥ ಎಂದು ಕರೆಯುತ್ತಿದ್ದರಂತೆ. ಸಾಮಾನ್ಯವಾಗಿ ರಂಗನಾಥ ಸ್ವಾಮಿ ದೇವಾಲಯಗಳಲ್ಲಿ ಸ್ವಾಮಿ ಆದಿಶೇಷನ ಮೇಲೆ ಮಲಗಿರುತ್ತಾನೆ. ಆತನ ಸನ್ನಿಧಿಯಲ್ಲಿ ಶ್ರೀದೇವಿ ಭೂದೇವಿ ಇರುತ್ತಾರೆ. ಆದರೆ ಈ ದೇವಾಲಯದಲ್ಲಿ ಶ್ರೀನಿವಾಸ ಸ್ವಾಮಿಯನ್ನೇ ರಂಗನಾಥನೆಂದು ಕರೆದು ಪೂಜಿಸಲಾಗುತ್ತದೆ.
ಈ ದೇವಾಲಯದಲ್ಲಿ ಹನುಮಂತ, ಗರುಡದೇವ, ವೇಣುಗೋಪಾಲ, ಕೃಷ್ಣ, ನವಗ್ರಹ, ಗಣೇಶ, ಲಕ್ಷ್ಮಿ, ರಾಮಾನುಜಾಚಾರ್ಯರು, ಆಳ್ವಾರು ಮುಂತಾದ ದೇವರುಗಳ ದೇವಾಲಯಗಳಿವೆ. ಈ ದೇವಾಲಯದ ವಿಶೇಷತೆ ಏನೆಂದರೆ ಗರ್ಭಗುಡಿಯ ಹಿಂಬದಿಯ ಗೋಡೆಯಲ್ಲಿ ಒಂದು ಮೀಟರ್ ಉದ್ದದ ಬೆಳೆಯುವ ರಂಗನಾಥ ಸ್ವಾಮಿ ಇದ್ದಾನೆ. ಬೆಳೆಯುವ ರಂಗನಾಥ ಸ್ವಾಮಿ ಎಂದೇ ಕರೆದು ಪೂಜಿಸಲಾಗುತ್ತದೆ. ಈ ಸ್ವಾಮಿಗೆ ತೊಟ್ಟಿಲ ಸೇವೆಯನ್ನು ಮಾಡಿಸಿದರೆ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂಬ ಅಚಲ ನಂಬಿಕೆ ಭಕ್ತರಲ್ಲಿದೆ. ಈ ದೇವಾಲಯದಲ್ಲಿ ಚೈತ್ರ ಮಾಸದ ಉತ್ತರಾಯಣ ಕಾಲದಲ್ಲಿ ಸೂರ್ಯ ಮುಳುಗುವ ಸಮಯದಲ್ಲಿ ಸೂರ್ಯನ ರಶ್ಮಿ ಮೊದಲು ದೇವರ ತಲೆಯ ಮೇಲಿರುವ ಕಿರೀಟವನ್ನು ಸ್ಪರ್ಶಿಸುತ್ತದೆ. ನಂತರ ಮೂರ್ತಿಯ ಮುಂದೆ ಇರುವ ಸಾಲಿಗ್ರಾಮಕ್ಕೆ ಸೂರ್ಯನ ರಶ್ಮಿ ಚುಂಬಿಸುತ್ತದೆ. ಆ ನಂತರ ನೇರವಾಗಿ ಸೂರ್ಯನ ರಶ್ಮಿಯು ನಾಲ್ಕೂವರೆ ಅಡಿ ಎತ್ತರವಿರುವ ರಂಗನಾಥ ಸ್ವಾಮಿಯ ಮೂರ್ತಿಯ ಮೇಲೆ ಬಿದ್ದು ಮೂರ್ತಿಯು ಚಿನ್ನದಂತೆ ಪ್ರಜ್ವಲಿಸುತ್ತದೆ. ಈ ದೃಶ್ಯ ಕಣ್ತುಂಬಿಸಿಕೊಳ್ಳಲು ನೂರಾರು ಭಕ್ತರು ಸಾಕ್ಷಿಯಾಗುತ್ತಾರೆ. ಶ್ರೀರಂಗನ ಉತ್ಸವ ಮೂರ್ತಿ. ಶ್ರೀ ರಂಗನಾಥ ಸ್ವಾಮಿಯನ್ನು ನಂಬಿದರೆ ಬದುಕಿನಲ್ಲಿ ಶಾಂತಿ, ಸುಖ, ಸಮೃದ್ಧಿ, ನಿರಾಳತೆ, ಧೈರ್ಯ, ವಿಜಯ, ಯಶಸ್ಸು, ಆನಂದ ತಾನಾಗಿಯೇ ಒದಗಿ ಬರುತ್ತದೆ ಎಂಬುದು ಭಕ್ತಾದಿಗಳ ಅಚಲ ನಂಬಿಕೆ. ಅಖಂಡ ದೀಪ. ದೇವಾಲಯದ ಎಡಭಾಗದಲ್ಲಿ ಸುಂದರವಾದ ಕಲ್ಯಾಣಿ. ಹಿಂದೆ ಇದನ್ನು ಕೌಮೋದಿಕ ಗದಾ ತೀರ್ಥ ಎಂದು ಕರೆಯುತ್ತಿದ್ದರಂತೆ. ಕೌಮೋದಿಕ ಎಂದರೆ ಮಹಾವಿಷ್ಣುವಿನ ಕೈಯಲ್ಲಿರುವ ಗದೆ. ಪುರಂಜರ ಋಷಿಗಳಿಗೆ ಮಹಾವಿಷ್ಣು ಗರುಡಾರೂಢನಾಗಿ ದರ್ಶನವಿತ್ತ ಕಲ್ಯಾಣಿ ಇದು. ಐದು ಅಂತಸ್ತುಗಳ ರಾಜಗೋಪುರ. ಏಪ್ರಿಲ್ ತಿಂಗಳಿನಲ್ಲಿ ರಂಗನಾಥನ ಬ್ರಹ್ಮೋತ್ಸವ ನಡೆಯುತ್ತದೆ. ಸಾವಿರಾರು ಭಕ್ತರು ಬ್ರಹ್ಮೋತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ಇದರ ವಿಶೇಷವೆಂದರೆ ರಥವನ್ನು ಎಳೆಯುವ ಸಮಯಕ್ಕೆ ಸರಿಯಾಗಿ ಗರುಡ ಪಕ್ಷಿ ರಥವನ್ನು ಪ್ರದಕ್ಷಿಣೆ ಮಾಡುತ್ತದೆ. ಇನ್ನೊಂದು ವಿಶೇಷವೆಂದರೆ ರಾಜಗೋಪುರದ ಮೇಲೆ ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಮಹಾಮಂಗಳಾರತಿಯಾಗುವ ಸಮಯದಲ್ಲಿ ಗರುಡ ಪಕ್ಷಿ ಬಂದು ಕುಳಿತುಕೊಳ್ಳುತ್ತದೆ. ರಂಗನಾಥ ಸ್ವಾಮಿ ದೇವರಿಗೆ ಏಳು ಶನಿವಾರಗಳ ಕಾಲ ಸತತವಾಗಿ ಅಭಿಷೇಕವನ್ನು ಮಾಡಿಸುತ್ತಾರೋ ಅವರ ಕೋರಿಕೆ ನ್ಯಾಯವಾಗಿದ್ದಲ್ಲಿ ರಂಗನಾಥನು ಅವರ ಕೋರಿಕೆಯನ್ನು ಈಡೇರಿಸುತ್ತಾನೆನ್ನುವ ನಂಬಿಕೆ. ಸಾವಿರಾರು ಭಕ್ತರಿಗೆ ಪರಿಹಾರವನ್ನು ಕೊಟ್ಟಿರುವ ಉದಾಹರಣೆಗಳಿವೆ.
ತಿರುಪತಿಯಲ್ಲಿ ಲಡ್ಡು ಹೇಗೆ ಪ್ರಸಿದ್ಧಿ, ಹಾಗೆ ಇಲ್ಲಿ ಪುಳಿಯೋಗರೆ, ಸಕ್ಕರೆ ಪೊಂಗಲ್ ಪ್ರಸಾದ ಪ್ರಸಿದ್ಧವಾಗಿದೆ. ಸ್ನೇಹಿತರೆ, ಮೂರು ಸಾವಿರ ವರ್ಷಗಳ ಪುರಾತನ ದೇವಾಲಯ, ಪರಮ ಪವಿತ್ರ ಕ್ಷೇತ್ರ, ಕಲಿಯುಗ ದೈವ, ಉದ್ಭವ ಸಾಲಿಗ್ರಾಮ ರೂಪಿ ಮಾಗಡಿ ಶ್ರೀ ರಂಗನಾಥ ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನೋಟಿಫಿಕೇಶನ್ ಬೆಲ್ನ ಒತ್ತಿ. ನಮಸ್ತೆ.